ಈ ಘಳಿಗೆ ನಾವು ಬ್ರೇಕ್ ಮಾಡ್ತಾ ಇರುವಂತಹ ಸುದ್ದಿ, ಮೊನ್ನೆ ನಿಮ್ಮ ಫ್ರೀಡಂ ಟಿವಿ ನಿನ್ನೆ ಬಿತ್ತರ ಮಾಡಿದಂತಹ ಅತಿ ಸ್ಫೋಟಕ ಸುದ್ದಿಗೆ ಜಯ ಸಿಕ್ಕಿದೆ. ಎಸಿ ಕಚೇರಿಯಲ್ಲಿ ಲಂಚಾವತಾರ ನಡೀತಾ ಇದೆ. ಆ ಲಂಚಾವತಾರದ ಸೂತ್ರಧಾರಿಯ ಹೆಸರನ್ನ ಬಹಿರಂಗಪಡಿಸಿದ್ವಿ. ಈಗ ಆ ಸೂತ್ರಧಾರಿ ಸಸ್ಪೆಂಡ್ ಆಗಿದ್ದಾರೆ. ಇದು ನಿಮ್ಮ ಫ್ರೀಡಂ ಟಿವಿಗೆ ಲಭಿಸಿದ ಮತ್ತೊಂದು ವಿಕ್ಟರಿ. 50 ಲಕ್ಷ ಡೀಲ್ ಭ್ರಷ್ಟರಿಗೆ ಬಿಸಿ, ತಲೆ ದಂಡದ ಆಘಾತ. ನಾರ್ತ್ ಎಸಿ ಕಚೇರಿ ಕೇಸ್ ವರ್ಕರ್ ಸುಮಾ ಸಸ್ಪೆಂಡ್ ಆಗಿದ್ದಾರೆ. ಇದು ನಿಮ್ಮ ಫ್ರೀಡಂ ಟಿವಿಯ ಬಿಗ್ ಇಂಪ್ಯಾಕ್ಟ್. ಮತ್ತೊಂದು ವಿಕ್ಟರಿ, ಮತ್ತೊಂದು ಜಯ. ಫ್ರೀಡಂ ಟಿವಿ ವರದಿ ಬೆನ್ನಲ್ಲೇ ಹೊರಬಿತ್ತು ಅಮಾನತು ಆರ್ಡರ್ ಆದೇಶ. ಸಸ್ಪೆಂಡ್ ಆದೇಶ ಹೊರಡಿಸಿದ ಬೆಂಗಳೂರು ನಗರ ಡಿಸಿ ಜಗದೀಶ್. ಸುದ್ದಿ ಪ್ರಸಾರ ಮಾಡಿದ ಕೇವಲ 24 ಗಂಟೆಯ ಒಳಗೆ ಅಧಿಕಾರಿ ಸಸ್ಪೆಂಡ್ ಆಗಿದ್ದಾರೆ. ಫ್ರೀಡಂ ಟಿವಿ ವರದಿಗೆ ಬೆಚ್ಚಿ ಬಿದ್ದ ಬೆಂಗಳೂರು ಜಿಲ್ಲಾಡಳಿತ. ಕೆಲಸ ಮಾಡಿ ಕೊಡೋದಕ್ಕೆ ಒಂದೆರಡಲ್ಲ 50 ಲಕ್ಷ ಲಂಚ ಕೇಳಿದ್ದ ಅಧಿಕಾರಿ. ಸಾಹೇಬರಿಗೂ ಕೊಡಬೇಕು, ತಹಶೀಲ್ದಾರಿಗೂ ಕೊಡಬೇಕು. 50 ಲಕ್ಷ ಕೊಟ್ಟರೆ ಕೆಲಸ ಆಗುತ್ತೆ ಎಂದಿದ್ದ ಕೇಸ್ ವರ್ಕರ್ ಸುಮಾ. ಈ ಬಗ್ಗೆ ಆಡಿಯೋ ಸಾಕ್ಷ್ಯ ಸಮೇತ ವರದಿ ಬಿತ್ತರಿಸಿದ್ದ ಫ್ರೀಡಂ ಟಿವಿ. 50 ಲಕ್ಷ ಡೀಲ್ ಭ್ರಷ್ಟರಿಗೆ ಬಿಸಿ, ತಲೆ ದಂಡದ ಆಘಾತ. ನಾರ್ತ್ ಎಸಿ ಕಚೇರಿಯಲ್ಲಿ ಅಧಿಕಾರಿಯೊಬ್ಬರು, ಆಕೆ ಸುಮಾ, ಆಕೆಯ ಲಂಚದ ಮುಖವನ್ನ ನಿಮ್ಮ ಫ್ರೀಡಂ ಟಿವಿಯ ಸ್ಕ್ರೀನು ಸ್ಪಷ್ಟಪಡಿಸಿತ್ತು, ಆಧಾರ ದಾಖಲೆ ಸಮೇತವಾಗಿ. ಲಕ್ಷ ಲಕ್ಷ ಹಣವನ್ನ ಚಾಕ್ಲೇಟ್ ರೂಪದಲ್ಲಿ ಪಡ್ಕೋತಾ ಇದ್ದಂತಹ ಸುಮಾ ಮೇಡಮ್ ಇವತ್ತು ಅಮಾನತಾಗಿದ್ದಾರೆ. ನಿಮ್ಮ ಫ್ರೀಡಂ ಟಿವಿ ಜನಸಾಮಾನ್ಯರ ಶಕ್ತಿ ಅನ್ನೋದು ಕೇವಲ ಶೋಕಿಗೋಸ್ಕರ ಅಲ್ಲ ಅಂಟಿಸ್ಕೊಂಡಿರೋದು, ಜನಸಾಮಾನ್ಯರ ಶಕ್ತಿಯಾಗಿ ರಾಜ್ಯದಲ್ಲಿ ಕಾರ್ಯಾಚರಿಸ್ತಾ ಇದೆ. ಜನಪರ ಕೆಲಸ ಮಾಡಿ ಅಂತೇಳಿ ಸರ್ಕಾರ ನಿಮಗೊಂದು ಸ್ಥಾನಮಾನ ಕೊಟ್ಟು ಕಚೇರಿಯಲ್ಲಿ ಕೂರಿಸಿದ್ರೆ ಲಕ್ಷಾಂತರ ರೂಪಾಯಿ ಲಂಚ ಪಡ್ಕತ್ತೀರೇನು? ಹಾಡ ಹಗಲೇ ಲಂಚದಲ್ಲಿ ಮಗ್ನರಾಗಿದ್ದ ಅಧಿಕಾರಿಗಳ ಲಂಚದ ರೂಪ ನಗ್ನವಾಗಿದೆ. 50 ಲಕ್ಷ ಡೀಲ್ ಭ್ರಷ್ಟರಿಗೆ ಬಿಸಿ, ತಲೆದಂಡದ ಶಾಕು. ಇದು ನಿಮ್ಮ ಫ್ರೀಡಂ ಟಿವಿಗೆ ಇದಕ್ಕಿಂತ ದೊಡ್ಡ ಜಯ ಬೇಕೇ ಇಲ್ಲ. ಇದಕ್ಕಿಂತ ದೊಡ್ಡ ವಿಕ್ಟರಿಯ ಅವಶ್ಯಕತೆ ನಮಗಿಲ್ಲ. ಜನಪರವಾಗಿ ಇರದೆ ಸ್ವಾರ್ಥ ಅಧಿಕಾರಿಯಾಗಿ ಬದುಕುತ್ತಿದ್ದ, ಕೇವಲ ಲಂಚಕ್ಕೆ ಮಾತ್ರ ಕೈ ಒಡ್ಡುತ್ತಿದ್ದ ಅಧಿಕಾರಿ ಅಮಾನತಾಗಿರೋದು. ಆ ಅಮಾನತಿನ ಅಧಿಕೃತ ಪ್ರತಿಯನ್ನು ಸ್ಕ್ರೀನ್ ಮೇಲೆ ನಾವು ರಿವೀಲ್ ಮಾಡಿದ್ದೀವಿ, ನೋಡ್ಕೊಳ್ಳಿ. ಸೊ ಆಕೆಯನ್ನ ಅಮಾನತು ಮಾಡಲಾಗಿದೆ, ತಲೆ ದಂಡದ ಬಿಸಿ ಮುಟ್ಟಿದೆ. ನಾರ್ತ್ ಎಸಿ ಕಚೇರಿಯಲ್ಲಿ ದೂರುದಾರರ ಕೆಲಸ ಮಾಡಿಕೊಡಿ ಅಂತ ಹೇಳಿ ಕೂರಿಸಿರೋದು ಸರ್ಕಾರ ನಿಮ್ಮನ್ನ, ಲಂಚ ಪಡ್ಕೊಳಕ್ಕಲ್ಲ.
ಲಕ್ಷಾಂತರ ರೂಪಾಯಿ ಫೋನ್ ಮುಖಾಂತರ ಕೇಳ್ತೀರಿ. ನೀವು ಡಿಮ್ಯಾಂಡ್ ಮಾಡಿದ ಹಣವನ್ನ ರೆಡಿ ಮಾಡಿಕೊಳ್ಳದೇ ಇದ್ರೆ ಇಲ್ಲ ಇಲ್ಲ ಅಂತೀರಿ. ನೀವು ಹೇಳಿದಷ್ಟು ರೆಡಿ ಮಾಡ್ಕೊಂಡ್ರೆ ಬಾರಯ್ಯ ಅಂತೇಳಿ ಕರೀತೀರಿ. ನಾಚಿಕೆ ಆಗಬೇಕು ಅಂತೇಳಿ ಪ್ರಶ್ನೆ ಮಾಡಿದ್ವಿ ನಾವು. ನಿಮ್ಮ ಈ ಎಮ್ಮೆ ಚರ್ಮವನ್ನ ಬಿಟ್ಟು ಸರಿಯಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಅಂತ ಹೇಳಿದ್ವಿ. ಕಿವಿ ಹಿಂಡುವ ರೂಪದಲ್ಲಿ ಕಿವಿ ಹಿಂಡಿದ್ವಿ. ಇದರ ಬಿಸಿ ಯಾರಿಗೆ ತಾಕ್ತೋ ಗೊತ್ತಿಲ್ಲ. ಆ ಹೆಣ್ಣು ಮಗಳು ಸಸ್ಪೆಂಡ್ ಆಗಿದ್ದಾರೆ. ನಾರ್ತ್ ಎಸಿ ಕಚೇರಿ ಕೇಸ್ ವರ್ಕರ್ ಸುಮಾ ಸಸ್ಪೆಂಡ್ ಅನ್ನೋ ಮಾಹಿತಿ, ಅದರ ಅಧಿಕೃತ ಪ್ರತಿಯನ್ನ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಿ. ಇದು ನಿಮ್ಮ ಫ್ರೀಡಂ ಟಿವಿಗೆ ಲಭಿಸಿದ ಮತ್ತೊಂದು ಜಯ. ಹಾಗಾದ್ರೆ ಅಷ್ಟಕ್ಕೂ ಈ ಕೇಸ್ ವರ್ಕರ್ ಸುಮಾ ಆಡಿಯೋದಲ್ಲಿ ಹೇಳಿದ್ದೇನು ಮತ್ತೊಮ್ಮೆ ನಾವು ಬೇಕಾದ್ರೆ ಕೇಳಿಸ್ಕೊಳ್ಳೋಣ.
ಆಯಿತು, ನಿಮ್ಮ ನಂಬರ್ ಕೊಡಿ ಮೇಡಮ್. ಆಯಿತು ಸುಮ್ಮ ಮೇಡಮ್,
ಆಗಲ್ಲ.
ಆಗ ನಾನು ತಹಸೀಲ್ದಾರ್ ಹತ್ರ ಹೋಗ್ಬರ್ತೀನಿ, ನಂಬರ್ ಕೊಡ್ರಿ. ಆಯಿತು, ಕಾಲ್ ಮಾಡ್ತೀನಿ, ಯಾರ್ಕಂದ್ರೆ ಹೇಳಿ ಕೊಟ್ಬಿಟ್ಟು ಹೋಗ್ತೀನಿ, 10 ಲಕ್ಷ ಕೊಟ್ಟು ಹೋಗ್ತೀನಿ ಇವಾಗ.
ಏನಂತ? ಏ, ಅಷ್ಟಕ್ಕೆಲ್ಲ ಆಗಲ್ಲ ಹೋಗಪ್ಪ. ಸುಮ್ಮನೆ ಯಾಕೆ ನನ್ಗೆ ಇದು ಮಾಡ್ತೀವಿ? ಕೊಟ್ಬಿಟ್ಟು ಆಮೇಲೆ ಮಾಡಿ ಕೊಟ್ಬಿಡ್ತೀನಿ.
ಅಲ್ಲ, ಈಗ ಫುಲ್ಲು ಕೊಟ್ಬಿಟ್ಟು, ಈಗ ಫುಲ್ಲು ಕೊಟ್ಬಿಡ್ಬೇಕಾ?
ಅಷ್ಟಕ್ಕಾಗಲ್ಲ. ಹಾ, ಇಮಿಡಿಯೇಟಾಗಿ ಆಗುತ್ತೆ.
ಯಾವಾಗ ಕೊಡ್ತೀರಾ ನನಗೆ ಅದು ಆರ್ಡರ್ ಕಾಪಿ ನಮ್ಗೆ ಯಾವಾಗ ಕೊಡ್ತೀರಾ?
ಇದ್ರದ್ದಲ್ಲಿ ಅಲ್ಲ, ಮ್ಯಾನೇಜರ್ದು, ತಹಶೀಲ್ದಾರ್ದು, ಸಾಹೇಬ್ರದ್ದು ಎಲ್ರದ್ದು ಸೇರಿ 50 ಕೊಟ್ಬಿಡೋಗು ಒಟ್ಟಿಗೆ.
ಹಾಂ, 50 ಲಕ್ಷ.
ಹ್ಮ್ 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 ಎಲ್ರಿಗೂ ಸೇರಿ ಹೋಗಪ್ಪ, ಹಾಕ್ಸ್ಕೊಡ್ತೀನಿ ಹೋಗು.
ಹಾಂ, ಯಾವಾಗ 22.5 ಲಕ್ಷ ಅಂದರೆ ಇವಾಗ 50 ಲಕ್ಷಕ್ಕೆ ಹೋಗ್ರಿ. ಒಂದು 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 ಮೇಡಮ್. ಹೌದಾ?
ಹ್ಞೂ
ಸೋಮವಾರ ಕೊಡ್ತೀನಿ ನಂಗೆ ಆರ್ಡರ್ ಶೀಟು.
ಹ್ಞೂ
ಯಾರನ್ನ ಬರಲಿ, ನೀವು ಮಾತಾಡಿ ಅಷ್ಟೇ. ಸರ್ ಇಲ್ಲ ಮಾತಾಡಿದ್ದಾರೆ, ಅಡ್ವಾನ್ಸ್ ಮಾಡಿದ್ದಾರೆ ಅಂತ. ಅವ್ರು ಬಂದು ಇನ್ನೂ ಕಮ್ಮಿಗೆ ಮಾಡಿ.
ಆಯ್ತು, ಕಾಲ್ ಬಂದಿದೆ. ಇದು ಮ್ಯಾನೇಜರ್ ಹೋಗೋದು, ಎಲ್ಲರೂ ಹೋಗ್ಬೇಕು.
ಹ್ಞೂ ಮೇಡಮ್, ಈಗ ಹತ್ತೈತೆ ತಗೊಳ್ಳಿ ಮೇಡಮ್. ಓಕೆ,
ಹೋಗತ್ತೆ.
ಆಯಿತು, ನಿಮ್ಮ ನಂಬರ್ ಕೊಡಿ.
ಎಲ್ಲರದ್ದು ಒಟ್ಟು ಮಾಡಿ ಕೊಟ್ಟು ಬಿಡಿ. ತಹಶೀಲ್ದಾರದ್ದು, ಮ್ಯಾನೇಜರದ್ದು, ಸಾಹೇಬರದ್ದು, ಅವರು ತಾತಂದು ಎಲ್ಲರದ್ದು ಸೇರಿಸ್ಬಿಟ್ಟು ಕೊಟ್ಟು ಬಿಡಿ. ಏನು ಹಂಚ್ಕೊಂಡು ತಿನ್ನೋದಕ್ಕೆ ಹ್ಯಾಪಿ ಬರ್ತ್ಡೇ ಕೇಕ್ ಏನ್ರಿ ಅಂತ ಕೇಳಿದ್ವಿ ನಾವು. ಯಾರಿಗೆ ಮುಟ್ತೋ ಗೊತ್ತಿಲ್ಲ, ಆಕೆ ಸಸ್ಪೆಂಡ್ ಆಗಿದ್ದಾರೆ. ನೋಡಿ, ಆ ಸಂಭಾಷಣೆಯಲ್ಲಿ ಎಷ್ಟೊಂದು ಸ್ಪಷ್ಟ. ನಿಮ್ಮ ಕೆಲಸ ಇನ್ಸ್ಟೆಂಟ್ ಆಗಿ ಆಗಬೇಕು ಅಂದ್ರೆ ಮ್ಯಾನೇಜರದ್ದು, ತಹಶೀಲ್ದಾರದ್ದು, ಸಾಹೇಬರದ್ದು ಎಲ್ಲರದ್ದು ಸೇರಿಸ್ಕೊಟ್ಟು ಬಿಡಿ ಹಣನ. ನಿಮಗೆ ಕೆಲಸ ಬೇಗ ಆಗುತ್ತೆ. ನಿಮಗೆಲ್ಲ ಸವಲತ್ತು ಕೊಟ್ಟು, ಸರ್ಕಾರದ ಎಲ್ಲ ಅನುಕೂಲಗಳನ್ನು ನಿಮಗೆ ಕೊಟ್ಟು, ಜನರ ತೆರಿಗೆ ಹಣದಲ್ಲಿ ಸಂಬಳನೂ ಕೊಟ್ಟು ನೀವು ಮಾಡ್ತಿರೋ ಹಲ್ಕ ಕೆಲಸ ಇದು. ಇದಕ್ಕಿಂತ ಕೆಳ ದರ್ಜೆಯ ಕೆಲಸ ಮತ್ತೊಂದಿಲ್ಲ. ವೃತ್ತಿ ದ್ರೋಹ ಅಲ್ವಾ ಇದು? ವೃತ್ತಿ ದ್ರೋಹ ಅಲ್ವಾ ಇದು? ನೀವು ಕೂತ್ಕೊಂಡಿರೋ ಸ್ಥಾನಕ್ಕೆ ನಿಮ್ಮ ಇಲಾಖಾ ಸಚಿವರಿಗೆ ಕೊಡೋ ಬೆಲೆ ಇದೇನಾ?
ಕೃಷ್ಣ ಬೈರೇಗೌಡರ ಹೆಸರು ಕೆಡಿಸೋ ಹುನ್ನಾರನ ಇದು? ಅರ್ಥ ಆಗ್ತಾ ಇಲ್ಲ. ರೆವೆನ್ಯೂ ಡಿಪಾರ್ಟ್ಮೆಂಟ್ ಅನ್ನ ಎಷ್ಟು ಅಭಿವೃದ್ಧಿ ಪಡಿಸ್ಬೇಕೋ ಸಾಧ್ಯಾಂತ ಪ್ರಯತ್ನವನ್ನ ಪಾಪ ಕೃಷ್ಣ ಬೈರೇಗೌಡರು ಮಾಡ್ತಾ ಇದ್ರು. ಅವ್ರ ಹೆಸರು ಕೆಡಿಸೋ ಪ್ರಯತ್ನ ಇದು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಕೃಷ್ಣ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಕೃಷ್ಣ, ನಿನ್ನೆ ವಿಸ್ತೃತವಾದಂತಹ ವರದಿ ಪ್ರಸಾರವಾಗಿತ್ತು ಫ್ರೀಡಂ ಟಿವಿಯಲ್ಲಿ. ಇದು ಯಾರಿಗೆ ತಾಕ್ತೋ ಗೊತ್ತಿಲ್ಲ. ಆ ಲಂಚ ಪಡೀತಿದ್ದಂತಹ ಕೇಸ್ ವರ್ಕರ್ ಸುಮಾ ಸಸ್ಪೆಂಡ್ ಆಗಿದ್ದಾರೆ. ಏನಿದೆ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೃಷ್ಣ?
ಸೈಲ್, ಬೆಂಗಳೂರು ಉತ್ತರ ಎಸಿ ಕಚೇರಿ ಅಂದ್ರೆ ಇಲ್ಲಿ ಭ್ರಷ್ಟಾಚಾರ ಯಾವಾಗಲೂ ಕೂಡ ತಾಂಡವಾಡುತ್ತೆ. ಸಾರ್ವಜನಿಕರ ಬಳಿ ಹಣ ಪೀಕೋದೇ ಅಲ್ಲಿನ ಸಿಬ್ಬಂದಿ ಅಧಿಕಾರಿಗಳ ಕರ್ತವ್ಯ ಕೂಡ ಆಗಿದೆ. ಹೀಗಾಗಿ ಬೆಂಗಳೂರು ಉತ್ತರ ಎಸಿ ಕಚೇರಿಯಲ್ಲಿ ನಡೀತಾ ಇರುವಂತಹ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನ ನಿನ್ನೆ ಸಂಜೆ ಫ್ರೀಡಂ ಟಿವಿ ವಿಸ್ತೃತವಾಗಿ ವರದಿಯನ್ನ ಕೂಡ ಪ್ರಸಾರ ಮಾಡಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಸಚಿವರನ್ನ ಕೂಡ ಪ್ರಶ್ನೆ ಮಾಡಿತ್ತು. ಕೃಷ್ಣ ಬೈರೇಗೌಡರು ಸಂಬಂಧಪಟ್ಟಂತೆ ಕೃಷ್ಣ ಬೈರೇಗೌಡರು ಕೂಡ ಕಳೆದ 2 ವರ್ಷಗಳಿಂದ ಕಂದಾಯ ಇಲಾಖೆಯಲ್ಲಿ ದಕ್ಷವಾಗಿ ಕೆಲಸ ಮಾಡಿದ್ದಾರೆ. ಎಸಿ ಕಚೇರಿಗೆ, ತಾಲೂಕು ಕಚೇರಿಗೆ ಭೇಟಿ ನೀಡಿ ಅಲ್ಲಿನ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸುವಂತ ಪ್ರಯತ್ನವನ್ನ ಕೂಡ ಮಾಡ್ತಾ ಇದ್ರು. ಆದ್ರೆ ಬೆಂಗಳೂರು ಉತ್ತರ ಎಸಿ ಕಚೇರಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಯಾವ ಮಿನಿಸ್ಟರ್ಗೂ ತಲೆಕೆಡಿಸ್ಕೊಳ್ಳದೆ, ಯಾವ ಪ್ರಾದೇಶಿಕ ಆಯುಕ್ತರಿಗೂ ತಲೆ ಕೆಡಿಸ್ಕೊಳ್ಳದೆ ರೀತಿಯಲ್ಲಿ ಭ್ರಷ್ಟಾಚಾರ ತಾಂಡ ಮಾಡ್ತಾ ಇತ್ತು. ನಿನ್ನೆ ಬೆಂಗಳೂರು ಉತ್ತರ ಎಸಿ ಕಚೇರಿಯ ಕೇಸ್ ವರ್ಕರ್ ಆದಂತಹ ಸುಮಾ ಮತ್ತು ತಹಸೀಲ್ದಾರ್ ಮಮತಾ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನ ಕೂಡ ಫ್ರೀಡಂ ಟಿವಿ ನಿರಂತರವಾಗಿ ಪ್ರಸಾರ ಮಾಡಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಅವರು ನೇರವಾಗಿ ಆಡಿಯೋದಲ್ಲಿ ಸ್ಪಷ್ಟವಾಗಿ ಕೂಡ ಹೇಳಿದ್ರು, ನಮ್ಗೆ 10 ಲಕ್ಷ ಬೇಡ, 45 ಲಕ್ಷ ಅಂತ ದೂರುದಾರ ಹೇಳ್ತಾನೆ. ಆಗ ಇಲ್ಲ 50 ಲಕ್ಷ ಕೊಟ್ರೆ ಮಾತ್ರ ನಾವು ಕೆಲಸ ಮಾಡ್ಕೊಡ್ತೀವಿ ಅನ್ನೋ ಮಾತುಗಳನ್ನ ಕೂಡ ಯಾವುದೇ ಭಯ ಇಲ್ಲದೆ, ಯಾವುದೇ ಆತಂಕ ಇಲ್ಲದೆ, ಯಾವುದೇ ಸಸ್ಪೆಂಡ್ ಭೀತಿ ಇಲ್ಲದೆ ನೇರವಾಗಿ ಮಾತನಾಡುವಂತ ಪ್ರಯತ್ನವನ್ನ ಕೂಡ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರು ಜಿಲ್ಲಾಡಳಿತ, ಬೆಂಗಳೂರು ನಗರ ಜಿಲ್ಲಾಧಿಕಾರಿಗಳಾದಂತ ಜಿ ಜಗದೀಶ್ ಅವರು ಕೂಡ ಕೇಸ್ ವರ್ಕರ್ ಸುಮಾ ಮೇಲೆ ಶಿಸ್ತು ರೀತಿಯ ಕ್ರಮವನ್ನ ತೆಗೆದುಕೊಳ್ಳುವಂತ ಪ್ರಯತ್ನವನ್ನ ಕೂಡ ಮಾಡಿದ್ದಾರೆ. ಈಗ ತಕ್ಷಣದಿಂದ ಅಮಾನತು ಆದೇಶವನ್ನ ಬೆಂಗಳೂರು ನಗರ ಜಿಲ್ಲಾಧಿಕಾರಿಯಾದಂತ ಜಿ ಜಗದೀಶ್ ಅವರು ಕೂಡ ಆದೇಶವನ್ನ ಕೂಡ ಮಾಡಿದ್ರು. ಈಗ ಕೇವಲ ಬೆಂಗಳೂರು ಉತ್ತರ ಎಸಿ ಕಚೇರಿಯಲ್ಲಿ ಕೆಲಸ ಮಾಡ್ತಿರುವಂತಹ ಸುಮಾ ಅವರನ್ನ ಮಾತ್ರ ಸಸ್ಪೆಂಡ್ ಮಾಡುವಂತ ಪ್ರಯತ್ನವನ್ನ ಜಿಲ್ಲಾಧಿಕಾರಿಗಳು ಕೂಡ ಮಾಡಿದ್ದಾರೆ.
Yes, thank you ಕೃಷ್ಣ.
ಆದ್ರೆ
ಹಾಗೇ ಇರಿ, ಈ ಬಗ್ಗೆ ಮತ್ತೊಂದು ಕ್ವಿಕ್ ಅಪ್ಡೇಟ್ಸ್ಗಳು ಲಭ್ಯವಾಗ್ತಾ ಇದೆ. ನಿಮ್ಮನ್ನು ಮತ್ತೆ ಸಂಪರ್ಕಿಸೋ ಪ್ರಯತ್ನ ಮಾಡ್ತೀನಿ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಫ್ರೀಡಂ ಟಿವಿ ವಿಸ್ತೃತವಾದಂತಹ ಸುದ್ದಿಯನ್ನ ಬ್ರೇಕ್ ಮಾಡಿತ್ತು. ಲಂಚ ಪಡೆದುಕೊಳ್ಳೋದಕ್ಕಲ್ಲ ಸರ್ಕಾರ ನಿಮಗೆ ಕಚೇರಿ ಕೊಟ್ಟಿರೋದು. ನಿಮ್ಮ ವ್ಯಾಪ್ತಿಯಲ್ಲಿ ಜನಪರ ಕೆಲಸ ಮಾಡಿ ಜನರುದ್ಧಾರಕ್ಕೆ ನೀವು ಕಾರಣರಾಗಬೇಕೇ ಹೊರತಾಗಿ ನಿಮ್ಮ ಸ್ವಾರ್ಥ ಹಿತಾಸಕ್ತಿಗೆ, ನಿಮ್ಮ ಕುಟುಂಬದ ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೆ ದೂರುದಾರ ಅಥವಾ ಯಾರೇ ನಿಮ್ಮ ಜೊತೆ ನಿಮ್ಮ ಬಳಿ ಸಹಾಯಕ್ಕೆ ಬಂದ್ರೆ ಲಂಚ ಕೊಡಿ ಅಂತ ನಿರ್ಲಜ್ಜರಾಗಿ ಕೇಳೋದಕ್ಕಲ್ಲ ನಿಮ್ಮನ್ನು ಕೂರಿಸಿರೋದು. ಗಂಟ್ಲು ಹರ್ಕೊಂಡು ಮಾತನಾಡಿದ್ವಿ. ಸುಮಾ ಮೇಡಮ್ಮು, ಲಂಚ ತಗೋಬೇಡ್ರಿ. ತಗೊಳ್ಳೋ ಶೈಲಿ ಹೆಂಗಿತ್ತು ನಿಮ್ದು? ಚಾಕ್ಲೇಟ್ ಒಂದಿರೋದ ಎರಡಿರೋದ? ನಾಚಿಕೆ ಆಗೋದಿಲ್ವೇನು? ಆ ತರಹದ ಪದ ಉಚ್ಚಾರ ಮಾಡೋದಕ್ಕೆ ನಾಚಿಕೆ ಆಗೋದಿಲ್ವಾ? ಹಿಂಗೆ ಕೇಳಿದ್ವಿ ನಾವು, ಹಿಂಗೆ ಕೇಳಿದ್ವಿ. ಮಹಿಳಾ ಮಣಿಗಳ ಹೆಸರು ಕೆಡಿಸೋದಲ್ವಾ ಇದು? ರೆವಿನ್ಯೂ ಡಿಪಾರ್ಟ್ಮೆಂಟ್ ಅನ್ನ ಸರ್ಕಾರದ ಭಾಷೆಯಲ್ಲಿ ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗುವ ಕೆಲಸ ಕೃಷ್ಣ ಬೈರೇಗೌಡರಿಂದ ಆಗ್ತಾ ಇದೆ. ಅವರ ಹೆಸರು ಕೆಡಿಸೋ ಹುನ್ನಾರನ ನಿಮ್ದು? ಹಾಸನದ ನೂತನ ಉಸ್ತುವಾರಿಯಾಗಿ ಲಂಡನ್ ಗೌಡ್ರು ನೇಮಕ ಆದಾಗ ಹಾಸನದ ಜನ ವಿಜೃಂಭಣೆಯಿಂದ ಕುಣಿದು ಕುಪ್ಪಳಿಸಿದ್ರು. ಕೃಷ್ಣ ಬೈರೇಗೌಡರಂತಹ ಪ್ರಾಮಾಣಿಕರು ನಮ್ಮ ಉಸ್ತುವಾರಿ ಅಂತ. ಅವರ ಮುಖವನ್ನು ತಿರುಗಿಸೋ ತರ ಅಲ್ವಾ ನೀವು ಮಾಡ್ತಾ ಇರೋ ಕೆಲಸ? ಮೂರ್ಖಾಸಿನ ಕೆಲಸ ಇದು, ಲಜ್ಜೆಗೆಟ್ಟ ಕೆಲಸ. ಸೊ ಹಾಗಾದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮುಂದಿನ ಅಪ್ಡೇಟ್ಸ್ಗಳನ್ನ ಗಮನಿಸೋದಾದ್ರೆ ಏನೇನಾಗಿದೆ?
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.